ತುಂಬ ಖುಷಿ ಆಗ್ತಾ ಇದೆ. ಆ್ಯಕ್ಚುಲಿ ಸಿಲ್ಕ್ನ ಕ್ವೀನ್ ಆಫ್ ಟೆಕ್ಸ್ಟೈಲ್ಸ್ ಅಂತ ಹೇಳ್ತಾರೆ, ನಿಮಗೆಲ್ಲ ಗೊತ್ತೇ ಇದೆ. ಸೊ ಮಲ್ಬರಿ ಸಿಲ್ಕು, ಎರಿ ಸಿಲ್ಕು, ಮುಗಾ ಆ್ಯಂಡ್ ಟಸ್ಸಾರ್ ಸಿಲ್ಕ್ ಅಂತೆಲ್ಲ ಹೇಳ್ತಾರೆ. ಸೊ ಇತ್ತೀಚೆಗೆ ಸಿಲ್ಕ್ ತುಂಬ ಈಗ ಇಲ್ಲೇ ನೋಡಿದ್ವಿ, ಕಲಂಕರಿನ ಅವ್ರು ಮೈಸೂರು ಸಿಲ್ಕ್ ಮೇಲೆ ಪ್ರಿಂಟ್ ಮಾಡಿ ಮಾಡ್ತಾಯಿದ್ದೀವಿ, ಹೊಸ ಡಿಸೈನ್ಸ್ ಎಲ್ಲ ಪ್ರೊಡ್ಯೂಸ್ ಮಾಡ್ತಾಯಿದ್ದೀವಿ ಅಂತ. ಸೊ ಎಲ್ಲ ಸಮಾರಂಭಗಳಿಗೂ ತುಂಬ ಅದ್ಧೂರಿಯಾಗಿ ಕಾಣಿಸೋಕ್ಕೆ, ಅಂದರೆ ಒಂದು ರಾಯಲ್ ಟಚ್ ಕೊಡೋಕ್ಕೆ ನೀವು ಸಿಲ್ಕ್ ಸೀರೆ ಉಟ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ. ಈಗ ನಾನು ಉಟ್ಟಿರೋದು ಕಾಂಚೀಪುರಂ ಸೀರೆ. ಸೊ ಇದು ಎಲ್ಲ ಎರಾಗಳಿಗೂ ಸೂಟ್ ಆಗುತ್ತೆ ಅಂತ ನನಗನ್ಸುತ್ತೆ. ಸೊ ಇಲ್ಲಿ ಸುಮಾರು ಒಂದು 17 ರಾಜ್ಯದಿಂದ ಒಂದು 60 ಸ್ಟಾಲ್ಸ್ ಇರ್ಬೋದು. ಎಲ್ಲ ಥರದ ವೆರೈಟಿ ಆಫ್ ಸಿಲ್ಕ್ಸ್ ನಿಮ್ಗೆ ಸಿಗುತ್ತೆ. ಮತ್ತು ತುಂಬ ಒಳ್ಳೆ ಕಲೆಕ್ಷನ್ಸ್ ಇದೆ. ನಾನು ಸುಮಾರಷ್ಟು ಸ್ಟಾಲ್ಸ್ಗಳಿಗೆ ಭೇಟಿ ಕೊಟ್ಟಿದ್ದೀನಿ. ತುಂಬ ಒಳ್ಳೆ ಡಿಸೈನ್ಸ್ ಇದೆ. ಬನ್ನಿ ಸಿಲ್ಕ್ ಇಂಡಿಯಾಗೆ ತಗೊಳ್ಳಿ. ವರಮಹಾಲಕ್ಷ್ಮಿ ಹಬ್ಬ ಬೇರೆ ಇದೆ. ಸೊ ಹಬ್ಬಕ್ಕೆ ಖಂಡಿತವಾಗ್ಲೂ ಇದೊಂದು ಆ್ಯಡಪ್ ಅಂತಲೇ ಹೇಳ್ಬೋದು. ಮತ್ತು ಸಿಲ್ಕ್ ಎಲ್ಲ ಹುಡುಕಕ್ಕೆ ನೀವು ಅಲ್ಲಿ ಇಲ್ಲಿ ಹೋಗಲೇಬೇಕಾಗಿಲ್ಲ. ಸೊ ಎಲ್ಲವೂ ಒಂದೇ ರೂಫ್ ಕೆಳಗಡೆ ಸಿಗ್ತಾ ಇದೆ. ಅದರಲ್ಲೂ ಬೇರೆ ಬೇರೆ ರಾಜ್ಯದ ಏನೋ ಡಿಸೈನ್ಸ್ ನಿಮಗೆ ಒಂದೇ ರೂಪ್ ಕೆಳಗಡೆ ಸಿಗ್ತಾ ಇರೋದ್ರಿಂದ ನೀವು ಹುಡುಕಾಟಕ್ಕೆ ಸಮಯ ಕೊಡಬೇಕಾಗಿಲ್ಲ. ಸೊ ಯಾ, ಮತ್ತು ಈಗ ಅದಕ್ಕೆ ಬೇಕಾದಂಥ ತಯಾರಿಗಳನ್ನ ನೀವು ನಡ್ಸ್ಕೊಳ್ಳೇಬೇಕಾಗತ್ತೆ. ಅಂದರೆ ಈಗ ಬಟ್ಟೆ ಮುಟ್ಟಿದ್ರೇ ನೀವು ಫೀಲ್ ಮಾಡ್ಬೋದು. So I don't know about ನೀವು ಹೆಂಗೆ ಚೆಕ್ ಮಾಡ್ಕೋಬೋದು ಅಂತ, but you have to check. ಅವರನ್ನೇ ಮಾಲೀಕರನ್ನ ಕೇಳಿದ್ರೆ ಗೊತ್ತಾಗ್ಬೋದು. ಅಥವಾ ಈಗ ಮೈಸೂರು ಸಿಲ್ಕ್ ನೋಡಿದ್ರೇ ಪ್ರಿಂಟ್ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಸೊ ಅದು ಕೆಲವೊಂದು ಸಲ ನಾವು ಕ್ರಾಸ್ ಚೆಕ್ಕು ಮಾಡಬೇಕಾಗತ್ತೆ. ಬಟ್ I feel ಇಲ್ಲಿ ಸ್ಟಾಲ್ಸಲ್ಲಿ ಆ ಥರ ಬೇರೆ ಸಿಲ್ಕನ್ನು ತಂದು ಮಾರುವಂಥ ಒಂದು ಸಂದರ್ಭ ಬರಲ್ಲ ಅಂತ ನಾನು ಅನ್ಕೋತೀನಿ. ಕಳೆದ 15 ವರ್ಷದಿಂದ ಇಲ್ಲಿ ಮೇಳ ನಡೆಸ್ತಾ ಇದ್ದಾರೆ ಅಂತ ಸರ್ ಕೇಳಿದ್ರು. ಈಗ ಮುಗಾ ಸಿಲ್ಕು ಅಥವಾ ಮಲ್ಬರಿ ಸಿಲ್ಕು, ಎರಿ ಇದೆಲ್ಲ ಹೇಗೆ ಚೆಕ್ ಮಾಡ್ಕೊಳ್ಳೋದು ಅಂತ ಕೆಲವೊಂದು ಸಲ ಹೆಲ್ಪ್ ಬೇಕಾಗುತ್ತೆ. ಬಟ್ ಇಷ್ಟು ವರ್ಷಗಳಿಂದ ಅವ್ರು ನಡ್ಸ್ಕೊಂಡ್ ಬಂದಿದ್ದಾರೆ ಅಂತ ಅಂದರೆ ಇಲ್ಲಿ ಹಾಕಿರೋ ಸ್ಟಾಲ್ಸ್ಗಳವ್ರನ್ನ ಚೆಕ್ ಮಾಡೇನೆ ಕರ್ಸ್ಕೊಂಡಿರ್ತಾರೆ. ಸೊ ಹಾಗಾಗಿ ನೀವು ನಂಬಬೋದು. ಮತ್ತು ನಿಮಗೆ ಒಂದು ಬಟ್ಟೆನ ನೋಡಿದಾಗ ಅಫ್ಕೋರ್ಸ್ ನಾವು ಇಷ್ಟು ವರ್ಷಗಳು ಬೇರೆ ಬೇರೆ ವಿಧವಾದಂಥ ಬಟ್ಟೆಗಳನ್ನ ಧರಿಸ್ಕೊಂಡ್ ಬಂದಿರೋದ್ರಿಂದ ಸೊ ನಿಮ್ಗೆ ಫೀಲ್ ಆಗುತ್ತೆ. You can, and this is the right place I feel. ಎಲ್ಲ ಥರದ ಸಿಲ್ಕು ಒಂದೇ ಇದರಲ್ಲಿ ಸಿಗ್ತಾ ಇದೆ. So I don't know about ನೀವು ಹೆಂಗೆ ಚೆಕ್ ಮಾಡ್ಕೋಬೋದು ಅಂತ, but you have to check. ಅವರನ್ನೇ ಮಾಲೀಕರನ್ನ ಕೇಳಿದ್ರೆ ಗೊತ್ತಾಗ್ಬೋದು. ಅಥವಾ ಈಗ ಮೈಸೂರು ಸಿಲ್ಕ್ ನೋಡಿದ್ರೇ ಪ್ರಿಂಟ್ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಸೊ ಅದು ಕೆಲವೊಂದು ಸಲ ನಾವು ಕ್ರಾಸ್ ಚೆಕ್ಕು ಮಾಡಬೇಕಾಗತ್ತೆ. ಬಟ್ I feel
ಮುಂದೆ ಬರುವ ಹಬ್ಬಗಳಾದ ವರಮಹಾಲಕ್ಷ್ಮಿ ಮತ್ತು ರಕ್ಷಾಬಂಧನ ಮತ್ತು ಹಾಗೆ ಗೌರಿ ಗಣೇಶ್ ಫೆಸ್ಟಿವಲ್, ಈ ಒಂದು ಹಬ್ಬಗಳಲ್ಲಿ ಅಂದರೆ ಮಹಿಳೆಯರಿಗೆ ವಸ್ತ್ರ ಕೊಳ್ಳುವ ಒಂದು ಬೇಡಿಕೆ ಇರ್ತದೆ. ಇದನ್ನು ಮನಗಂಡು ನಾವೇನು ಮಾಡಿದ್ವಿ ಅಂತಂದರೆ, ಇಂದಿನಿಂದ ನಂಜರಾಜ ಬಹದ್ದೂರ್ ಚೌಲ್ಟ್ರಿಲಿ 4ನೇ ತಾರೀಕುವರೆಗೆ, ಆಗಸ್ಟ್ 4ರವರೆಗೆ ನಾವು 10 ದಿವಸಗಳ ಕಾಲ ಒಂದು ಸಿಲ್ಕ್ ಇಂಡಿಯಾ ಮೇಳವನ್ನು ನಾವು ಆಯೋಜಿಸಿದ್ವಿ. ಪ್ರತಿ ವರ್ಷದಂತೆ ಈ ವರ್ಷವೂ ಸುಧಾ ಗ್ರಾಹಕರಿಗೆ ವಿವಿಧ ಬಗೆಯ ಒಟ್ಟು 18 ರಾಜ್ಯದ ಒಂದು ರೇಷ್ಮೆ ಸೀರೆ ಉತ್ಪಾದಕರು ಇಲ್ಲಿ ತಮ್ಮ ಒಂದು ಉತ್ಪನ್ನಗಳನ್ನು ಮಾರಾಟಕ್ಕಿಟ್ಟಿದ್ದಾರೆ. 1,000ದಿಂದ ಅಪ್ ಟು 1 ಲಕ್ಷವರೆಗೂ ಸುಧಾ ಬೆಲೆಯ ಸೀರೆಗಳನ್ನು ಕೊಳ್ಳುವ ಅವಕಾಶವನ್ನು ಸಂಸ್ಥೆ ಒದಗಿಸಿಕೊಟ್ಟಿದೆ. ಕಳೆದ ಬಾರಿಯೂ ಸುಧಾ ರೆಸ್ಪಾನ್ಸ್ ಚೆನ್ನಾಗಿ ಬಂದಿತ್ತು. ಅಂದರೆ ನಾವೊಂದು 15 ವರ್ಷದಿಂದ, ಮೇಡಮ್ ಹೇಳಿದಾಗೆ 15 ವರ್ಷದಿಂದ ಇಲ್ಲಿ ಮೇಳ ಕಂಟಿನ್ಯೂಸ್ ಆಗಿ ನಾವು ಮಾಡ್ತಾ ಇರೋದ್ರಿಂದ ನಮ್ಮದೇ ಆದಂಥ ಒಂದು ಗ್ರಾಹಕರು ಇಲ್ಲಿ, ಅಂದರೆ ಮೈಸೂರು ಭಾಗದಲ್ಲಿ ಅಲ್ಲದೆ ಚಾಮರಾಜನಗರ, ಮಂಡ್ಯ ಮತ್ತು ಹಾಸನ, ಮಡಿಕೇರಿ ಇಂದ ಹೆಚ್ಚಿನ ಭಾಗದಿಂದ ಹೆಚ್ಚಿನ ಗ್ರಾಹಕರು ಆ ಒಂದು ಭಾಗದಲ್ಲಿರೋದ್ರಿಂದ ಅವರ ಒಂದು ಬೇಡಿಕೆ ಮನಗಂಡು ನಾವು ಇಲ್ಲಿ ಮೇಳವನ್ನು ಆಯೋಜಿಸಿದ್ದೀವಿ. ಈ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಪ್ರತ್ಯೇಕವಾಗಿ ಸೀರೆಯನ್ನು ಕೊಳ್ಳುವ ಹವ್ಯಾಸ ನಮ್ಮ ಈ ಭಾಗ, ಈ ಒಂದು ರಾಜ್ಯದ, ಈ ಒಂದು ಜಿಲ್ಲೆಯ ಗ್ರಾಹಕರಿಗಿರುವುದರಿಂದ ಇದನ್ನು ಒಂದು ಬೇಡಿಕೆ ಮನಗಂಡು ಮೇಳವನ್ನು ಈ ಒಂದು ಫೆಸ್ಟಿವಲ್ಗೆ ಅನುಗುಣವಾಗಿ ನಾವು ಉತ್ಪಾದಕರನ್ನ ಕರೆದುಕೊಂಡು ಬಂದಿದ್ದೀವಿ. ಎಲ್ಲರೂ ಆಯಾ ರಾಜ್ಯದಿಂದಲೇ ಉತ್ಪಾದಕರು ಬಂದಿರೋದ್ರಿಂದ ಉತ್ತಮ ಗುಣಮಟ್ಟದ ಒಂದು ಸೀರೆಗಳನ್ನು ಕೊಳ್ಳುವ ಅವಕಾಶ ಇದೆ. ಕಾಟನ್ ಸೀರೆ ಇದೆ, ರೇಷ್ಮೆ ಸೀರೆ ಇದೆ, ಮತ್ತು ಕಡಿಮೆ ಬೆಲೆ ಸೀರೆ ಇದೆ, ಮತ್ತು ಮದುವೆ ಸಮಾರಂಭಗಳಿಗೆ ಉಡುವಂಥ ಸೀರೆ ಇದೆ. ಅಂದರೆ ಒಂದೇ ರೂಫ್ನಲ್ಲಿ ಒಂದೇ ಸೂರಿನಡಿ ಎಲ್ಲ ರೀತಿಯ ವೆರೈಟೀಸ್ ಸೀರೆಗಳನ್ನ ಕೊಳ್ಳುವ ಅವಕಾಶವನ್ನು ನಾವು ಮಾಡಿಕೊಟ್ಟಿದ್ವಿ. ಇದನ್ನು ಒಂದು ಸದುಪಯೋಗ ಪಡಿಸ್ಕೋಬೇಕು ಅಂತ ನಾನು ಈ ಮೂಲಕ ಕೋರ್ಕೊಳ್ತೀನಿ.